ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ 5 ದಿನ ಕಳೆದಿದ್ದಾರೆ ದಾಸ. ಇವತ್ತಿಗೆ 6 ದಿನ ಆಗತ್ತೆ. ಜೈಲಿನ ಮೆನುವಿನಂತೆ ದರ್ಶನ್ಗೆ ಪುಳಿಯೋಗರೆ ನೀಡಿರುವಂಥದ್ದು ಸಿಬ್ಬಂದಿ. ಜೈಲುವಾಸದಿಂದ ದೈಹಿಕ ಹಾಗೂ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಬಹುಶಃ ಇವಾಗ ಅನ್ಸಿರ್ತಿರತ್ತೆ, ಅಂದ್ರೆ ಇವಾಗ ಅನ್ಕೊಂಡಿರ್ತಾರೆ, ಇದು ನನಗೆ ಬೇಕಿತ್ತ, ಒಂದು ಕ್ಷಣ ಕೋಪಕ್ಕಾಗಿ ಹಿಂಗಾಗೋಯ್ತಲ್ಲ ಅಂತೇಳಿ. ಸೊ ಈಗ ಇವತ್ತಿಗೆ 6 ದಿನ. ಸೊ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ 5 ದಿನ ಹೋಗಿ ಇವತ್ತಿಗೆ 6 ದಿನ ಆಗ್ತಾ ಇದೆ. ಜೈಲಿನ ಮೆನುವಿನಂತೆ ದರ್ಶನ್ಗೆ ಪುಳಿಯೋಗರೆ ಕೊಟ್ಟಿರುವಂಥದ್ದು ಸಿಬ್ಬಂದಿ. ಸೊ ಜೈಲುವಾಸದಿಂದ ದೈಹಿಕ ಮಾನಸಿಕವಾಗಿ ಕುಗ್ಗಿದ್ದಾರೆ ಕರಿಯ. ಜೈಲೂಟ ಒಗ್ಗದೆ ಸರಿಯಾದ ನಿದ್ದೆ ಕೂಡ ಇಲ್ಲ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಚಿಂತೆಯಲ್ಲಿ ಇದ್ದಾರೆ. ಮತ್ತೆ ಜೈಲಿನ ಮಂಕಾಗಿ, ಅಂದ್ರೆ ಜೈಲಿನಲ್ಲಿ ಮಂಕಾಗಿ ಕುಳಿತು ಮೌನಕ್ಕೆ ಶರಣಾಗಿದ್ದಾರೆ. ಸಹಬಂದಿಗಳ ಜೊತೆಗೂ ಕೂಡ ತುಟಿ ಬಿಚ್ಚದೆ ಮೌನಕ್ಕೆ ಶರಣಾಗಿರುವಂಥದ್ದು. ಜೊತೆಗೆ ಇವತ್ತು ತಾಯಿ ಹಾಗೂ ಸಹೋದರ ದಿನಕರ ಜೈಲಿಗೆ ಭೇಟಿ ಕೊಡುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಇವತ್ತು ಜೈಲಿನಲ್ಲಿ ದರ್ಶನ್ ಅವರನ್ನ ಭೇಟಿಯಾಗುವಂತಹ ಸಾಧ್ಯತೆ ಹೆಚ್ಚಾಗಿದೆ, ತಾಯಿ ಮತ್ತೆ ತಮ್ಮ. ಸೊ ಜೈಲಿನ ಒಂದು ಪರಿಸ್ಥಿತಿಯನ್ನು ನೋಡ್ತಾ ಇದ್ರೆ ಈಗ ಇವತ್ತಿಗೆ 6 ದಿನ, ಜೈಲಿಗೆ ಇವತ್ತಿಗೆ 6 ದಿನ ಆಗ್ತಾ ಇದೆ. ಜೈಲಿನಲ್ಲಿ ಏನಿರುತ್ತೆ ಅಂದರೆ ಖೈದಿಗಳಿಗೆ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಇರುತ್ತೋ ಅದೇ ರೀತಿಯಾಗಿ ದರ್ಶನ್ಗೂ ಕೂಡ ಕೊಡಬೇಕಾಗತ್ತೆ. ಇವರಿಗೇನು ಸ್ಪೆಷಲ್ ಆಗಿ ಏನು ಮಾಡೋಕ್ಕಾಗಲ್ಲ. ಅಲ್ಲಿ ಮೆನು ಯಾವ ರೀತಿಯಾಗಿರುತ್ತೆ, ಊಟ ಆಗಿರ್ಬೋದು ಅಥವಾ ಮಲ್ಕೊಳ್ಳೋಕ್ಕೆ ವ್ಯವಸ್ಥೆ ಆಗಿರ್ಬೋದು ಅಥವಾ ಭೇಟಿಗೆ ಸಮಯ ಆಗಿರ್ಬೋದು, ಇದೆಲ್ಲವೂ ಕೂಡ ಖೈದಿಗಳಿಗೆ ಏನಿರುತ್ತೋ ಅದೇ ರೀತಿ ಇರುತ್ತೆ. ಸೊ ಇದರಿಂದ ದರ್ಶನ್ ಕುಗ್ಗಿ ಹೋಗಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂಥದ್ದು. ಜೈಲಿನ ಮೆನುವಿನಂತೆ ದರ್ಶನ್ಗೆ ಪುಳಿಯೋಗರೆ ಕೊಟ್ಟಿರುವಂಥದ್ದು ಸಿಬ್ಬಂದಿಗಳು. ಇವರ ಜೊತೆಗೆ ಈಗ ಈ ಪ್ರಕರಣ ಆಗಿ ಆಲ್ಮೋಸ್ಟ್ ಆಲ್ ಒಂದು 10 ದಿನ ಆಯಿತು. ಆದರೂ ಕೂಡ ಈ ಪ್ರಕರಣದ ಬಗ್ಗೆ ದರ್ಶನ್ ತಾಯಿ ಮತ್ತೆ ತಮ್ಮ ಇದುವರೆಗೂ ಕೂಡ ಮಾತಾಡಿಲ್ಲ. ಬಹುಶಃ ಇವತ್ತು ದರ್ಶನ್ ಅವರನ್ನ ಭೇಟಿ ಆಗೋದಕ್ಕೆ, ಧೈರ್ಯ ತುಂಬೋದಕ್ಕೆ, ಸಾಂತ್ವನ ಹೇಳೋದಕ್ಕೆ, ಸಾಂತ್ವನ ಹೇಳಿ ನಾವು ಇರ್ತೀವಿ, ಧೈರ್ಯ ತಗೊಳ್ಳಿ ಅಂತೇಳಿ ಹೇಳೋದಕ್ಕೆ ಬಹುಶಃ ಜೈಲಿನತ್ತ ಬರುವಂಥ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸಹಬಂದಿಗಳ ಜೊತೆಗೂ ಕೂಡ ದರ್ಶನ್ ಮಾತನಾಡ್ತಾ ಇಲ್ಲ, ಮೌನಕ್ಕೆ ಜಾರಿದ್ದಾರೆ. ತಾಯಿ ಹಾಗೂ ಸಹೋದರ ದಿನಕರ ಜೈಲಿಗೆ ಇವತ್ತು ಭೇಟಿ ಕೊಡುವಂಥ ಸಾಧ್ಯತೆ ಹೆಚ್ಚಾಗಿದೆ. ಸೊ ಇವತ್ತು ಜೈಲಿನಲ್ಲಿ ದರ್ಶನ್ ಅವರಿಗೆ ಭೇಟಿಯಾಗುವಂಥದ್ದು ಹೆಚ್ಚಾಗಿದೆ, ತಾಯಿ ಮತ್ತೆ ತಮ್ಮ. ಸೊ ರಾತ್ರಿ ಜೈಲಿನಲ್ಲಿ ಕೊಟ್ಟಿರುವಂಥ ಊಟ ಏನಿದೆಯಲ್ಲ ಅದನ್ನು ತಿಂದಿದ್ದಾರಂತೆ. ರಾತ್ರಿ 12 ಗಂಟೆಯ ಸುಮಾರಿಗೆ ನಿದ್ರೆಗೆ ಜಾರಿದ್ರು. ಬೆಳಗ್ಗೆ 5 ಗಂಟೆಗೆ ಎಚ್ಚರ ಆಗಿದೆ. ಸೊ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾರೆ ಅನ್ನೋದು ಕೂಡ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಜೈಲು ಸಿಬ್ಬಂದಿ ನೀಡಿರುವಂಥ ಕಾಫಿ ಇದೆಯಲ್ಲ ಅದನ್ನು ಸೇವಿಸಿದ್ದಾರೆ. ಜೈಲಿನ ಮೆನುವಿನಂತೆ ಪುಳಿಯೋಗರೆ ಕೊಟ್ಟಿರುವಂಥ ಸಿಬ್ಬಂದಿಗಳು ಅಲ್ಲೂ ಕೂಡ ಕಿರಿಕ್ ಮಾಡಿಕೊಂಡಿದ್ದಾರೆ ಅಂತೆ. ಲೇಟ್ ಆದರೆ ನನಗೆ ಯಾಕೆ ಲೇಟ್ ಕೊಡ್ತಾ ಇದ್ರಿ, ಲೇಟ್ ಆಗ್ತಾ ಇದೆ ಅಂತೇಳಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ, ಫೋನ್ ಸಂಪರ್ಕದಲ್ಲಿದ್ದಾರೆ.
ಮೂರ್ತಿ, ಈಗ ಇವತ್ತಿಗೆ 6 ದಿನ ಆಗ್ತಾ ಇದೆ. ಬಹುಶಃ ಇವಾಗ ದರ್ಶನ್ಗೆ ಅನ್ಸಿರ್ಬಹುದಾ, ಬೇಕಿತ್ತ ಒಂದು ಕ್ಷಣ ಕೋಪಕ್ಕಾಗಿ ಈ ಪರಿಸ್ಥಿತಿ ಬಂತಲ್ಲ ನನಗೆ ಅಂತೇಳಿ ಅನ್ಸಿರ್ಬಹುದಾ?
ಖಂಡಿತ ಹೇಮಕುಮಾರ್, ನೀವ್ ಹೇಳಿದಂತ ಅದು ಅಕ್ಷರಶಃ ಸತ್ಯ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಕಳೆದ 5 ದಿನಗಳಿಂದಲೂ ಕೂಡ ಜೈಲಿನ ಕಂಬಿ ಎಣಿಸ್ತಾ ಇರ್ತಕ್ಕಂತ ಡಿ ಬಾಸ್ ಯಾರಿದ್ದಾರೆ ದರ್ಶನ್ ಅವರು, ಅವರಿಗೆ ಈಗಾಗ್ಲೇ ಆ ರೀತಿಯ ಒಂದು ಮನೋಭಾವನೆ ಬಂದಿದೆ ಅಂತಾನೆ ಕೂಡ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಕಳೆದ 2 ದಿನದ ಹಿಂದೆ ಅವರ ಪತ್ನಿ ಮತ್ತು ಮಗನನ್ನ ನೋಡಿ ಒಂದ್ ಸ್ವಲ್ಪ ಕೊಂಚ ನಿರಾಳಗೊಂಡಿದ್ದಂತ ದರ್ಶನ್ ಅವರು ಮತ್ತೆ ಮಾರನೇ ದಿನ ಅಂದ್ರೆ ನಿನ್ನೆಯಿಂದನೂ ಕೂಡ ಒಂದ್ ರೀತಿ ಮಂಕ ಕೂತಿದ್ದಾರೆ ಅಂತ ಹೇಳಿದ್ವಿ ಜೈಲಿನ ಮೂಲಗಳ ಮಾಹಿತಿ ಪ್ರಕಾರ ಗೊತ್ತಾಗಿರ್ತಕ್ಕಂಥದ್ದು ಹೇಮಕುಮಾರ್. ಹೀಗಾಗಿ ನಿನ್ನೆ ರಾತ್ರಿ ತಡವಾಗಿ ಮಲ್ಕೊಂಡಿದ್ದಂತಹ ದರ್ಶನ್ ಅವರು ಬೆಳಗಿನ ಜಾವ 5:30ಗೆ ಎದ್ದು ಒಂದ್ ರೀತಿ ಅಲ್ಲೇ ಬ್ಯಾರಕ್ ನ ಒಳಗಡೆ, ಅಂದ್ರೆ ಹೊರಗೆ ಬ್ಯಾರಕ್ ನ ಒಂದು ವರಂಡಾದಲ್ಲ, ಅವರ ಕೊಠಡಿ ಒಳಗಡೆನೆ ಒಂದ್ 4 ರೌಂಡ್ ವಾಕಿಂಗ್ ಅನ್ನ ಕೂಡ ಮಾಡಿದ್ರು ಅಂತ ಹೇಳಿ ಗೊತ್ತಾಗಿರ್ತಕ್ಕಂಥದ್ದು. ಅದಾದ್ಮೇಲೆ ಜೈಲಿನ ಊಟವೇ ಆತನಿಗೆ ಕೊಡ್ತಾ ಇದ್ದಾರೆ, ಹೊರಗಿನ ಊಟ ಕೊಡ್ತಾ ಇಲ್ಲ. ಯಾಕಂತಂದ್ರೆ ಹೊರಗಿನ ಊಟ ಕೊಡ್ಬೇಕು ಅಂತಂದ್ರೆ ಆ ಕೋರ್ಟ್ ನಿಂದ ಪರ್ಮಿಷನ್ ಬೇಕಾಗುತ್ತೆ. ಹಾಗಾಗಿ ಗಲಾಟೆ ಮಾಡ್ಕೊಂಡ್ರು, ನಾವು ಗಲಾಟೆ ಮಾಡಿದ್ರು ಜೈಲಿನ ಸಿಬ್ಬಂದಿ ಒಳಗಡೆ ಅನ್ನೋ ಮಾಹಿತಿ ಕೂಡ ಸುಳ್ಳು ಅಂತ ಹೇಳಿ ಕೂಡ ಗೊತ್ತಾಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಆತ ಅಲ್ಲಿ ಕೊಡೋ ಫುಡ್ ಅನ್ನ ತಿನ್ನದಿರೇ ಇದ್ರೆ ಅವ್ರ ಮೇಲೆ ಗಲಾಟೆ ಮಾಡ್ಕೊಂಡ್ರು ಕೂಡ ಹೊರಗಿನ ಫುಡ್ ಕೊಡೋಕ್ ಆಗೋದಿಲ್ಲ, ಕೊಡ್ಲಿಕ್ಕೆ ಆಗೋದಿಲ್ಲ, ತಂದ್ಕೊಡ್ಲಿಕ್ಕೆ ಆಗೋದಿಲ್ಲ. ಯಾಕಂತಂದ್ರೆ ಅದಕ್ಕೆ ಕೋರ್ಟ್ ಪರ್ಮಿಷನ್ ಬೇಕಾಗುತ್ತೆ. ಹಾಗಾಗಿ ಗಲಾಟೆ ಮಾಡಿದ್ರು ಅನ್ನೋದು ಒಂದ್ ಕಡೆ ಅಂತಾದ್ರೆ, ಗಲಾಟೆ ಮಾಡಿದ್ರೆ ಪ್ರಯೋಜನ ಇಲ್ಲ ಅನ್ನೋದು ಕೂಡ ಯೋಚನೆ ಮಾಡಿ ಒಂದ್ ರೀತಿ ಅಲ್ಲಿ ಕೊಡುವಂತ ಫುಡ್ ಅನ್ನೇ ಸೇವಿಸಬೇಕಾದ ಅನಿವಾರ್ಯ ಪರಿಸ್ಥಿತಿ ಉಂಟಾಗಿರ್ತಕ್ಕಂಥದ್ದು. ಹೀಗಾಗಿ ಬೆಳಿಗ್ಗೆ 5:30ಗೆ ಎದ್ದಂತಹ ದರ್ಶನ್ ಅವರು ಕೊಂಚ ಹೊತ್ತು ಕೊಠಡಿ ಒಳಗಡೆ ವಾಕಿಂಗ್ ಅನ್ನು ಮಾಡಿ ಆ ಜೈಲ್ ಸಿಬ್ಬಂದಿ ಕೊಟ್ಟಂತಹ ಪುಳಿಯೋಗರನ್ನ ಸೇವಿಸಿ ಒಂದ್ ರೀತಿ ಮಾನಸಿಕವಾಗಿ ಕುಗ್ಗಿ ಹೋಗಿ ಮಂಕಾಗಿ ಕುಳಿತಲ್ಲೇ ಕೂತ್ಕೊಂಡಿದ್ದಾರೆ ಅಂತ ಹೇಳಿ ಕೂಡ ಗೊತ್ತಾಗಿರ್ತಕ್ಕಂಥದ್ದು ಹೇಮಕುಮಾರ್. ಹೀಗಾಗಿ ಒಂದ್ ರೀತಿ ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟು ಬಹಳ ಯೋಚನೆಗೊಳಗಾಗಿ ಮತ್ತೆ ದೈಹಿಕವಾಗಿನೂ ಕೂಡ ಜಿಮ್ ಇಲ್ಲದೆ ಮತ್ತೆ ಡೈಲಿ ನಾನ್ ವೆಜ್ ಅನ್ನ ಸೇವಿಸ್ತಾ ಇದ್ದಂತಹ ದರ್ಶನ್ ಅವರು ನಾನ್ ವೆಜ್ ಇಲ್ಲದೆ, ಸರಿಯಾದ ಊಟ ಉಪಚಾರ ಇಲ್ಲದೆ, ಉಪ್ಪು ಖಾರ ಊಟವನ್ನು ಸೇವಿಸಿಕೊಂಡು ಒಂದ್ ರೀತಿ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಕೂಡ ಕುಗ್ಗಿ ಹೋಗಿದ್ದಾರೆ ಅಂತ ಹೇಳಿ ಗೊತ್ತಾಗಿರ್ತಕ್ಕಂಥದ್ದು ಹೇಮಕುಮಾರ್.
ಮೂರ್ತಿ, ಇದರ ಜೊತೆಗೆ ದರ್ಶನ್ ಅವ್ರನ್ನ ಭೇಟಿ ಆಗೋದಕ್ಕೆ ಸೆಲೆಬ್ರಿಟಿ ಅವರು ಕೂಡ ಬರ್ತಾ ಇದ್ದಾರೆ. ಇದರ ಜೊತೆಗೆ ಇವತ್ತು ಫ್ಯಾಮಿಲಿ ಕೂಡ ಬರುವಂತಹ ಸಾಧ್ಯತೆ ಇದೆಯಾ? ಅವರ ತಾಯಿ ಆಗಿರ್ಬೋದು ಅಥವಾ ತಮ್ಮ, ಯಾಕಂದ್ರೆ ಇದುವರೆಗೂ ಕೂಡ ಭೇಟಿ ಇಲ್ಲ, ಬಹುಶಃ ಬರಬಹುದಾ?
ಖಂಡಿತ ಹೇಮಕುಮಾರ್, ಒಂದು ವಾರಕ್ಕೆ 2 ಭೇಟಿಗಷ್ಟೇ ಜೈಲಿನಲ್ಲಿ ಒಂದ್ ಭೇಟಿಗೆ ಅವಕಾಶ ಇರ್ತಕ್ಕಂಥದ್ದು. ಹಾಗಾಗಿ ನಿನ್ನೆ ಏನು ದರ್ಶನ್ ಅವರ ಆ ತಾಯಿ ಮತ್ತೆ ತಮ್ಮ ಭೇಟಿ ಮಾಡಲು ಅವಕಾಶ ಇತ್ತು, ಮತ್ತೆ ಅವ್ರ ಪರ್ಮಿಷನ್ ಕೊಟ್ಟಿದ್ರು ಕೂಡ ದರ್ಶನ್ ಅವರು ಆಯ್ತು ಅಂತ ಹೇಳಿ ಗೊತ್ತಾಗಿತ್ತು. ಆದ್ರೆ ನಿನ್ನೆ ಸಂಜೆ ವೇಳೆ ಆದ್ರೂ ಕೂಡ ಅವ್ರ ತಮ್ಮ ತಾಯಿ ಬರ್ಲೇ ಇಲ್ಲ. ಯಾಕಂತಂದ್ರೆ ಅವ್ರ ತಾಯಿ ಕಿಡ್ನಿ ಪೇಷಂಟ್ ಆಗಿರೋದ್ರಿಂದ ಅವ್ರಿಗೆ ಬರ್ಲಿಕ್ಕೆ ಆಗಿಲ್ಲ ಅಂತ ಹೇಳಿ ಕೂಡ ಜೈಲಿನ ಮೂಲಗಳ ಮಾಹಿತಿ ಪ್ರಕಾರ ಗೊತ್ತಾಗಿತ್ತು. ಆದ್ರೆ ಸಂಜೆ ವೇಳೆ ಆದ್ರೂ ಕೂಡ ಬಂದಿಲ್ಲ. ಆದ್ರೆ ಇವತ್ತು ಬರುವ ಸಾಧ್ಯತೆಗಳು ಹೆಚ್ಚಾಗಿದೆ ಅಂತ ಹೇಳಿ ಜೈಲಿನ ಮೂಲಗಳ ಮಾಹಿತಿ ಗೊತ್ತಾಗಿರ್ತಕ್ಕಂಥದ್ದು. ಹಾಗಾಗಿ ಸಂಜೆವರೆಗೂ ಅವ್ರು ಬರ್ತಾರಾ ಇಲ್ಲ ಅನ್ನೋದು ಕೂಡ ಕಾದ್ ನೋಡ್ಬೇಕು. ಮತ್ತೆ ಅವ್ರಿಗಾಗ್ಲೇ ಸ್ಟ್ರಿಕ್ಟ್ ಆಗಿ ಯಾರು ದರ್ಶನ್ ಅವರು ಕೂಡ ಸ್ಟ್ರಿಕ್ಟ್ ಆಗಿ ಜೈಲು ಸಿಬ್ಬಂದಿಗೆ ಕೂಡ ತಿಳಿಸಿರ್ತಕ್ಕಂಥದ್ದು, ಅವ್ರು ನಮ್ಮ ಕುಟುಂಬದವರು ಮತ್ತೆ ನನ್ನ ಆತ್ಮೀಯ ಸ್ನೇಹಿತರು ಬಂದ್ರೆ ಮಾತ್ರ ಅವಕಾಶ ಕೊಡಿ, ಇಲ್ಲ ಅಂತಂದ್ರೆ ಯಾರಿಗೂ ಅವಕಾಶ ಕೊಡ್ಬೇಡಿ ಅಂತ ಕೂಡ ಹೇಳಿರ್ತಕ್ಕಂಥದ್ದು. ಹೀಗಾಗಿ ಅವ್ರು ಹೇಳಿದಂತೆನೆ ಕೂಡ ಜೈಲು ಸಿಬ್ಬಂದಿಗೆ ಅದೇ ರೀತಿ ಒಂದು ಪಾಲನೆ ಮಾಡ್ತಾ ಇರ್ತಕ್ಕಂಥದ್ದು.
Okay
ಹಾಗಾಗಿ ನಿನ್ನೆ ತಾಯಿ ಮತ್ತೆ ತಮ್ಮ ಬಂದಿಲ್ಲ, ಇವತ್ತೇನಾದ್ರೂ ಬರ್ಬೋದಾ ಅನ್ನೋ ನಿರೀಕ್ಷೆಯಲ್ಲೂ ಕೂಡ ಆ ದರ್ಶನ್ ಅವರು ಕಾಯ್ತಾ ಇದ್ದಾರೆ ಅಂತ ಹೇಳಿ ಕೂಡ ಜೈಲಿನ ಮೂಲಗಳು ತಿಳಿಸಿರ್ತಕ್ಕಂಥದ್ದು.
okay
Hemakumar.
yes yes okay, thank you Murthy ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.